Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ ಬಂದು ಸೀಗಡಿ ರೋಸ್ಟ್ ಮನೆಯಲ್ಲಿ ಸಿಂಪಲಾಗಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನೀವು ನೋಡ್ಬೋದು, ಅರ್ಧ ಕೆಜಿಯಷ್ಟು ನಾನು ಸೀಗಡಿನ ತಗೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ನಂತರ ಅದನ್ನು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಕ್ಲೀನ್ ಮಾಡಿದ ನಂತರ ವೇಸ್ಟೇಜ್ ಏನುಂಟು ಅದನ್ನು ನಾನೊಂದು ಪ್ಲೇಟಲ್ಲಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಹಾಗೂ ಅದರದ್ದು ಮಾಂಸ ಏನುಂಟು ಅದನ್ನು ಇನ್ನೊಂದು ಬೌಲಲ್ಲಿ ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಅದು ತೆಗೆದ ನಂತರ ಈ ಮಾಂಸ ಏನುಂಟು ಅದರಿಂದ ಬೆನ್ನಿನ ಮೇಲ್ಗಡೆ ಸ್ಟ್ರೈಟ್ ಲೈನಾಗಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ಅದರಲ್ಲಿರುವಂಥ ಒಂದು ನರ ಇರುತ್ತೆ, ಅದು ಗಲೀಜೇನಿದೆ ಅದನ್ನು ನಾವು ಸಪ್ರೇಟಾಗಿ ತೆಗೆದು ಇಟ್ಕೋಬೇಕು. ತೆಗೆದಾದ ನಂತರ ಅದನ್ನು ಸ್ವಲ್ಪ ಉಪ್ಪಾಕಿ ನಾವೊಂದು 3 ಸತಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ನಾನಿಲ್ಲಿ ವಾಶ್ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ನನಗೆ ಮರ್ತೋಯ್ತು, ಹಾಗಾಗಿ ನಾನಿಲ್ಲಿ ಹಾಕ್ಲಿಕ್ಕೆ ಆಗಲಿಲ್ಲ. ನೀವು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡುವಾಗ ತುಂಬಾ ಸಾಫ್ಟಾಗಿ ವಾಶ್ ಮಾಡ್ಕೊಳ್ಳಿ, ಅದನ್ನು ತುಂಬ ಪ್ರೆಷರ್ ಹಾಕಿ ವಾಶ್ ಮಾಡ್ಕೋಬೇಡಿ. ಈಗ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಡು ಬರೋಣ. 1 ಸ್ಪೂನಷ್ಟು ಹಳದಿ ಪೌಡರ್, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನಷ್ಟು ಪೆಪ್ಪರ್ ಪೌಡರ್, 1 ಸ್ಪೂನಷ್ಟು ಜೀರಾ ಪೌಡರ್, ಹಾಗೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್. ನಿಮಗೆ ಎಷ್ಟು ಸ್ಪೈಸಿ ಬೇಕು ಅಷ್ಟು ನೋಡಿ ನೀವು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಆಯಿಲ್ ನಾನು ಆ್ಯಡ್ ಮಾಡಿದ್ದೀನಿ. ನಂತರ ನೀವು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ವಾಶ್ ಮಾಡಿ ಇಟ್ಟಿರುವಂಥ ಪ್ರಾನ್ಸ್ನ ನೀವು ಆ ಮಸಾಲೆಗೆ ಆ್ಯಡ್ ಮಾಡಿಕೊಂಡು ನಂತರ ಕ್ಲೀನಾಗಿ ಅದನ್ನು ನೀವು ಮಿಕ್ಸ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಒಂದು 15 ನಿಮಿಷ ಅದನ್ನು ಮಸಾಲೆ ಎಲ್ಲ ಹಚ್ಚಿ ನಂತರ ಒಂದು 15 ನಿಮಿಷ ಹಾಗೆ ಬಿಟ್ಟು ಬಿಡಿ. ಈಗ ನೀವು ನೋಡ್ಬೋದು, 15 ಮಿನಿಟ್ಸ್ ನಾನು ಮಸಾಲೆ ಎಲ್ಲ ಹಚ್ಚಿ ಇಟ್ಟಿರೋ ಪ್ರಾನ್ಸ್ ಹೇಗಿದೆ ಅಂತ. ಈಗ ಅದನ್ನು ಹೇಗೆ ಮಾಡೋದಂತ ನಾವೀಗ ನೋಡೋಣ. ಒಂದು ನಾನ್ ಸ್ಟಿಕ್ ಪ್ಯಾನ್ ತಗೊಳ್ಳಿ. ಗ್ಯಾಸ್ನ ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೆ ಯಾವುದೇ ರೀತಿ ಆಯಿಲ್ ಆಗಲಿ ವಾಟರ್ ಆಗಲಿ ನೀವು ಆ್ಯಡ್ ಮಾಡ್ಕೋಬೇಡಿ. ಯಾಕಂದರೆ ಇದನ್ನು ನಾವು ಹಾಗೆ ಫ್ರೈ ಮಾಡುವಾಗ ಅದರಲ್ಲಿರುವಂಥ ನೀರು ನಮಗೆ ಹೊರಗಡೆ ಬರುತ್ತೆ. ಅದು ನೀರು ಡ್ರೈ ಆಗೋ ತನಕ ನೀವು ಈ ಪ್ರಾನ್ಸ್ನ ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ಸ್ವಲ್ಪ ಎಣ್ಣೆ ಹಾಗೂ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವು ಫ್ರೈ ಆದ ನಂತರ ನೀವು ಫ್ರೈ ಮಾಡಿರುವಂಥ ಸೀಗಡಿಗೆ ಅದನ್ನು ಹಾಕೊಳ್ಳಿ. ನಂತರ ಒಂದೆರಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲಿ ನೀವು ನೋಡ್ಬೋದು ಮನೆಯಲ್ಲಿಯೇ ಸಿಂಪಲಾಗಿ ಸೀಗಡಿ ರೋಸ್ಟ್ ಹೇಗೆ ಮಾಡೋದಂತ. ಈ ವ್ಲಾಗ್ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.